Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟು ದಿನ ಎಲ್ಲ ವೆಯ್ಟ್ ಮಾಡ್ತಿರುವಂತಹ ವ್ಲಾಗ್ ಆಗಿದೆ. ಸೊ ಕೊನೆಗೂ ಆ ಟೈಮ್ ಬಂದಿದೆ. ನೋಡೋಣ, ಈ ವ್ಲಾಗಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಆದಷ್ಟು ನಾನು ಅಪ್ಡೇಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಗೊತ್ತಿಲ್ಲ, ಇವಾಗ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ, ಬಟ್ ಅಲ್ಲಿ ಎಷ್ಟು ವೀಡಿಯೋ ಮಾಡೋಕ್ಕಾಗುತ್ತೆ, ಏನೇನು ಏನಾದ್ರು ರಿಸ್ಟ್ರಿಕ್ಷನ್ಸ್ ಇರುತ್ತಾ ಎಲ್ಲ ಏನೂ ಗೊತ್ತಿಲ್ಲ. ಸೊ ನೋಡೋಣ ಏನಾಗುತ್ತೆ ಅಂತ. ಆ್ಯಂಡ್ ಫೈನಲಿ ನಮ್ಮ ಪುಟಾಣಿನ ನೋಡೋ ಒಂದು ಟೈಮ್ ಬಂದಾಯಿತು. ಇಡೀ ಇರೋ ಡೇಟು ಬೇರೆ, ಬಟ್ ಡಾಕ್ಟರೇ ಇವಾಗ ಅಷ್ಟು ಅಲ್ಲಿ ತನಕ ವೆಯ್ಟ್ ಮಾಡಲ್ಲ, ಅದಕ್ಕೂ ಮುಂಚೆನೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಇವಾಗ ಒಂದು ಡೇಟ್ ಕೊಟ್ಟಿದ್ದಾರೆ. ಸೊ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾಳೆ ಇದೆ ನನಗೆ. ಏನು C section or normal delivery ಗೊತ್ತಿಲ್ಲ, ಏನು ಟ್ರೈ ಮಾಡ್ತಾರೆ ಅಂತ ಅಂದ್ಬಿಟ್ಟು, ಒಟ್ಟು ನಾಳೆ ಇದೆ. ನೀವಿನೂ ಅಷ್ಟೇ ಬಂದಾಯಿತು. ಇವತ್ತು ಮಾರ್ನಿಂಗ್ ಬಂದರು ತ್ರೀ ಓ ಕ್ಲಾಕಿಗೆ ನೀವಿ. ಇವಾಗ ಅಪ್ಪ ಅಮ್ಮ ನಾನು ನೀವಿ ಹೋಗ್ತಾ ಇದ್ದೀವಿ. ಸೊ ಅಲ್ಲಿಂದ ಅತ್ತೆ ಮಾವ ಬರ್ತಾ ಇದ್ದಾರೆ. ಹೋಗಿ ಅಂದರೆ ಅವರು ಹಿಂದಿನ ದಿನನೇ ಇರೋದ್ರಿಂದ ಮೇ ಬಿ ನಾಳೆ. ನನಗೆ ಏನು ಮಾತಾಡಬೇಕಂತಲೇ ಗೊತ್ತಾಗ್ತಿಲ್ಲ. ಒಂದು ಸ್ವಲ್ಪ ನರ್ವಸ್ ಆಗಿದ್ದೀನಿ, ಹೇಗೆ ಏನು ಅಂತ ಅಂದ್ಬಿಟ್ಟು. ಖುಷಿನೂ ಇದೆ, ನನ್ನ ಪುಟಾಣಿನ ಬೇಗ ನೋಡ್ತಾ ಇದ್ದೀನಲ್ಲ ಅಂತ. ಆ್ಯಂಡ್ ನರ್ವಸ್ಸು ಇದೆ, ಏನಾಗುತ್ತೋ ಏನೋ ಅಂತ. ಸೊ ನೋಡಬೇಕು. ನನಗೆ ಆ್ಯಕ್ಚುಲಿ ಏನು ಹೇಳ್ಬೇಕು, ಏನು ಕ್ಯಾಮ್ರಾ ಮುಂದೆ ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ. ಸೊ ಅಮ್ಮ ಇವಾಗೆಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಮಾಡಿದ್ಮೇಲೆ ಆ ದೇವ್ರಿಗೆ ಒಂದು ನಮಸ್ಕಾರ ಮಾಡಿ, ಆಮೇಲೆ ಚಿನ್ನಮ್ಮ ಅಜ್ಜಿ ಎಲ್ಲ ಇದ್ದಾರಲ್ಲ, ಎಲ್ಲರ ಒಂದು ಆಶೀರ್ವಾದ ತಗೊಂಡು ಹೋಗಬೇಕು. ತುಂಬ ಮಾತಾಡಬೇಕು ಅನ್ನಿಸ್ತಾ ಇದೆ, ಬಟ್ ಬೇಡ, ಎಮೋಷ್ನಲ್ ಆಗೋದು ಬೇಡ. ಸೊ ನೋಡೋಣ. ಆ್ಯಂಡ್ ಈ ಹಾಸ್ಪಿಟಲ್ ಬ್ಯಾಗು ನಾನು ನಿಮಗೆ ತೋರಿಸ್ತೀನಿ ಅಂತ ಹೇಳಿದೆ, ಏನೇನು ಪ್ಯಾಕ್ ಮಾಡಿದ್ದೀನಿ, ಏನು ಎಸೆನ್ಷಿಯಲ್ ಬೇಬೀಸ್ದು ಏನೇನು ಬೇಕು ಅಂತ ಅಂದ್ಬಿಟ್ಟು. ನನಗೆ ಆಗಲಿ ಆ್ಯಂಡ್ ಪಾಪುಗೆ ಆಗಲಿ ಏನೇನು ತೊಗೊಂಡಿದ್ದೀನಿ ಅಂತ ನಾನು ನಿಮಗೆ ಒಂದು ಸರಿ ಅದರಲ್ಲಿ ನಾನು ತೋರಿಸ್ತೀನಿ. ಸೊ ನೀವೇನೋ ಬಂದಾಯಿತು ಈಗ.
ಹ್ಞೂ,
ಎಷ್ಟು ಎಕ್ಸೈಟ್ ಆಗಿದ್ದೀರಾ
ತುಂಬ ಎಕ್ಸೈಟೆಡ್.
ಗೊತ್ತಿಲ್ಲ. ಇವತ್ತು ಕರೆದಿದ್ದಾರೆ, ಇವತ್ತೇನ ಇಲ್ಲ ನಾಳೆನ ಏನು ಅಂತಲೂ ಗೊತ್ತಿಲ್ಲ, ನೋಡಬೇಕು.
ಏನಾದರೂ ಹೇಳು.
ಏನಿಲ್ಲ ಅಷ್ಟೇ, ಎಲ್ಲರದು ಬ್ಲೆಸ್ಸಿಂಗ್ಸ್ ಇರಲಿ ಅಷ್ಟೇ, ಇನ್ನೇನು. ಎಲ್ಲರೂ ಬ್ಲೆಸ್ ಮಾಡಿ.
ಫಸ್ಟ್ ಹಾಸ್ಪಿಟಲ್ ಕಿಟ್ ಅಂದಿದ ತಕ್ಷಣ ಎಸೆನ್ಷಿಯಲ್ ಏನೇನು ತೊಗೊಬೇಕು ಅನ್ನೋದು ಎಲ್ಲರಿಗೂ ಒಂದು ಕನ್ಫ್ಯೂಷನ್ ಇರುತ್ತೆ. ನಾನು ತುಂಬ ದಿನದಿಂದ ಆ್ಯಕ್ಚುಲಿ ಒಂದು ಮಂತಿಂದಲೇ ನಮ್ಮ ಅತ್ತೆನೂ ಹೇಳ್ತಿದ್ರು, ಇದು ರೆಡಿ ಮಾಡ್ಕೊ, ಅದು ರೆಡಿ ಮಾಡ್ಕೊ, ಹಾಗೆ ಹೀಗೆ ಅಂತ. ಆಮೇಲೆ ಆಶಾ, ಅಮ್ಮ, ಹೀಗೆ ಎಲ್ಲರ ಒಂದು ಫೀಡ್ಬ್ಯಾಕಿಂದ ಒಂದು ತಕ್ಕ ಮಟ್ಟಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನಾನೇನು ಇಟ್ಕೊಂಡಿದ್ದೀನಿ ಅಂತ ಹೇಳ್ತೀನಿ. ಫಸ್ಟು ನನ್ನ ಹ್ಯಾಂಡ್ ಬ್ಯಾಗಲ್ಲಿ ಇವಾಗೆಲ್ಲ ತಾಯಿ ಕಾರ್ಡು ಅದೆಲ್ಲ ಬರುತ್ತಲ್ಲ ಅದು, ಮತ್ತು ನಂದು ಆಧಾರ್ ಕಾರ್ಡ್ ಇರ್ಬೋದು, ಈ ಥರ I D ಪ್ರೂಫ್ಗಳು, ಮತ್ತು ನಂದು ಪ್ರೀವಿಯಸ್ ಅಂದರೆ ಬೆಂಗಳೂರಲ್ಲಿ ನಾನು ಏನೇನು ಊರಲ್ಲಿ ತೋರಿಸ್ತಿದ್ದಿದ್ದು ರಿಪೋರ್ಟ್ಗಳು, ಮತ್ತು ಅಲ್ಲಿ ಅದ್ರದ್ದು ಮೆಡಿಸನ್ಗಳು, ಮತ್ತು ಇಲ್ಲಿಗೆ ಬಂದು ಸ್ಟಾರ್ಟ್ ಮಾಡಿ ಟ್ರೀಟ್ಮೆಂಟ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಇಲ್ಲಿ ಏನೇನು ಚೆಕಪ್ಸ್ಗಳಾಗಿದೆ, ರಿಪೋರ್ಟ್ಗಳಿದೆ, ಸ್ಕ್ಯಾನಿಂಗ್ ಅದ್ರದ್ದೆಲ್ಲದು ಈ ಬ್ಯಾಗಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇದಾದಮೇಲೆ ಇದರಲ್ಲಿ ಇದೆ ಅಷ್ಟೇ. ಇನ್ನು ಎರಡು ಕಿಟ್ ಇದೆ. ಅದರಲ್ಲಿ ಈ ಕಿಟ್ಟು ಫುಲ್ಲು ಬೇಬಿದೆ ಅಷ್ಟೇ. ಸೊ ಬೇಬಿದು ಏನೇನು ಅಂದರೆ ಎಸೆನ್ಷಿಯಲ್ ಗೊತ್ತಲ್ಲ, ಡೈಪರ್ಸ್ ಇರ್ಬೋದು, ಆಮೇಲೆ ಬೇಬಿದು ವ್ರ್ಯಾಪ್ ಟವಲ್ ಇರ್ಬೋದು, ರಿಸೀವಿಂಗ್ ಟವಲ್ಲು, ವ್ರ್ಯಾಪ್ ಟವಲ್ ಅಂತಾರೆ, ಆ್ಯಂಡ್ ಅದಕ್ಕೆ ಬ್ಲ್ಯಾಂಕೆಟ್ಸ್ ಇರ್ಬೋದು. ಆಮೇಲೆ ಇದು ನಾನು ಆನ್ಲೈನಲ್ಲಿ ತರಿಸಿದ್ದೆ ಮಸ್ಲಿನ್ ಕ್ಲಾತ್ ಅಂತ ಟವೆಲ್ಲು, ತುಂಬ ಸಾಫ್ಟಾಗಿ ಕಂಫರ್ಟಬಲ್ ಇದೆ. ಸೊ ಇದ್ರದ್ದೇ ಸೆಟ್ಗಳು ಜಬ್ಲಾಸ್ ಅಂತ ಬರುತ್ತೆ. ಸೊ ಅದನ್ನೆಲ್ಲ ಇಟ್ಕೊಂಡಿದ್ದೀನಿ. ಆ್ಯಂಡ್ ಹುಟ್ಟಿದ ತಕ್ಷಣವೇ ಓಲ್ಡ್ ಕ್ಲಾತ್ ಹಾಕಬೇಕು ಅಂತ ಹೇಳ್ತಾರೆ, ಹಾಗಾಗಿ ಸ್ವಲ್ಪ ಆಶಾ ಇಲ್ಲೇ ಇರೋದ್ರಿಂದ ಆಶಾ ಬೇಬಿದು ಫಸ್ಟ್ ಹುಟ್ಟಿದ ತಕ್ಷಣ ಓಲ್ಡ್ ಕ್ಲಾತ್ಸ್ ಹಾಕ್ಬೇಕು ಅನ್ನೋದಕ್ಕೆ ಪಾಪುದು ಕೆಲವೊಂದು ಇಲ್ಲಿ ಕಟ್ಟುತ್ತಾರಲ್ಲ ಜಬ್ಲಾಸ್ ಥರ ಅದು ಇವೆಲ್ಲ ಇಟ್ಕೊಂಡಿದ್ದೀನಿ. ಇವೆಲ್ಲ ಫಸ್ಟೇ ಕೊಟ್ಟಿದ್ಲು. ಸೊ ಇನ್ನೊಂದ್ಸರಿ ವಾಶ್ ಮಾಡಿ ಡೆಟಾಲೆಲ್ಲ ಅದರಲ್ಲೆಲ್ಲ ವಾಶ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟು ಸ್ವಲ್ಪ ಸ್ವೆಟರ್ ಬೇಕು ಪಾಪುಗೆ ಅಂತ ಅದೊಂದಿದೆ. ಆಮೇಲೆ ಲಂಗೋಟೀಸ್ ಅಂತ ಬರುತ್ತಲ್ಲ ಅದು ಅಷ್ಟೇ ಕ್ಲಾತಿನ ತೊಗೊಂಡಿದ್ದೀನಿ. ಡೈಪರ್ ಗೊತ್ತಿಲ್ಲ ಎಷ್ಟು ದಿನ ಯೂಸ್ ಮಾಡ್ಬೋದು ಆರ್ ಸೇಫಾ ಏನು ಅಂತ. ಸೊ ಹೆಂಗಾದರೂ ಆಗಿರಲಿ ಕ್ಲಾತ್ ಇದ್ದರೆ ಒಳ್ಳೇದು ಅಂತ ಕಾಟನ್ದು ಲಂಗೋಟೀಸ್ ಅಂತ ಬರುತ್ತಲ್ಲ, ಸೊ ಟ್ರಯಾಂಗಲ್ ಶೇಪಲ್ಲಿ ಇರುತ್ತೆ, ಅದನ್ನು ಇಟ್ಕೊಂಡಿದ್ದೀನಿ. ಇದಾದಮೇಲೆ ಸ್ವಲ್ಪ ನಾ ಕಾಟನ್ ಬಟ್ಟೆಗಳು, ಏನಂದರೆ ಇವಾಗ ಮಗು ಕೆಳಗಡೆ ಹಾಸಕ್ಕಿರ್ಬೋದು, ಬೇರೆ ಏನಕ್ಕಾದರೂ ಎಮರ್ಜೆನ್ಸಿ ಬೇಕು ಅಂತಂದರೆ ಕಾಟನ್ ಬಟ್ಟೆಗಳು, ಮತ್ತು ಒಂದು ಪಂಚೆ ಥರ ಬರುತ್ತಲ್ಲ ಕಾಟನು, ಅದ್ರದ್ದು ಫುಲ್ ಬಟ್ಟೆಗಳು ಇಟ್ಕೊಂಡಿದ್ದೀನಿ. ಆ್ಯಂಡ್ ಪಾಪುಗೆ ಮಾಮೂಲಿ ಬ್ಲ್ಯಾಂಕೆಟ್ಸು, ಟವಲ್ಸು ಇದು ಆಗಿದೆ. ಆಮೇಲೆ ವೆಟ್ ವೈಪ್ಸ್ ಒಂದು ಇಟ್ಕೊಂಡಿದ್ದೀನಿ. ಆಮೇಲೆ ಅಷ್ಟೇ, ಇಷ್ಟು ಇಷ್ಟು ಪಾಪುಗೆ ಬೇಕಾಗಿರೋದು. ಇನ್ನು ಬೆಡ್ಡು ಅವೆಲ್ಲ ಏನಿದೆ ಅದು ಆಫ್ಟರ್ ಬೇಬಿ ನೀವಿ ಮತ್ತು ಅಪ್ಪ ತೊಗೊಂಡು ಬರ್ತಾರೆ. ಸೊ ಇಷ್ಟು ಪಾಪುಗೆ ಇಟ್ಕೊಂಡಿದ್ದೆ. ನನಗೆ ಫೀಡಿಂಗ್ ನೈಟೀಸ್ ಇರ್ಬೋದು, ಮತ್ತು ಮೆಟರ್ನಿಟಿ ಡ್ರೆಸ್ ಒಂದು ತೊಗೊಂಡಿದ್ನಲ್ಲ ಅದು, ಮತ್ತು ಮಾಮೂಲಿ ಟವಲ್ಸು, ಬೆಡ್ಶೀಟು, ಇದು ಇನ್ನೊಂದು ಬ್ಯಾಗ್ ಆಗಿದೆ. ಆ್ಯಂಡ್ ಇನ್ನೊಂದು ಮೇಯ್ನ್ ಬೇಕಾಗಿರೋದು ಈಗ ಅಡ್ಮಿಟ್ಟು ಅಂತಂದರೆ ಇವಾಗ ನಮಗೆ ಸಪ್ರೇಟ್ ಈ ಕೆಟಲ್ ಅವರು ಪ್ಲೇಟ್ಸ್ ಈ ಥರ ಒಂದು ಬ್ಯಾಗ್ ಇಟ್ಕೊಂಡು, ಸೊ ಮೂರು ಬ್ಯಾಗ್ ರೆಡಿ ಆಗಿದೆ.
ಇನ್ನು ಏನೇನು ಇನ್ನು ಅಲ್ಲೋದ್ಮೇಲೆ ಏನೇನು ಬೇಕಾಗುತ್ತೆ, ಅಲ್ಲಿ ಪ್ರೊಸೀಜರ್ ಹೇಗಿರುತ್ತೆ, ತುಂಬ ವೀಡಿಯೋಸಲ್ಲಿ ನೀವು ನೋಡಿರ್ತೀರ, ತುಂಬ ವ್ಲಾಗ್ಗಳು ನೋಡಿರ್ತೀರ. ನನ್ನ ಎಕ್ಸ್ಪೀರಿಯನ್ಸ್ ಹೇಗೆ ಅಂತ ಶೇರ್ ಮಾಡ್ಕೊತೀನಿ ನಾನು. ಸೊ ಇಷ್ಟು ನಾನು ರೆಡಿ ಮಾಡ್ಕೊಂಡಿರೋದು ಹಾಸ್ಪಿಟಲ್ಗೆ.
ಸೊ ಫ್ರೆಂಡ್ಸ್, ಹಾಸ್ಪಿಟಲಿಗೆ ಹೋಗೋಕ್ಕಿಂತ ಮುಂಚೆ ಅಮ್ಮ ಎಲ್ಲ ಪೂಜೆ ಮಾಡಿದರು, ನಾನು ಪೂಜೆ ಮಾಡಿ ನೀವಿನೂ ಪೂಜೆ ಮಾಡಿ ಹೊರಟ್ವಿ. ಸೊ ಎಲ್ಲರೂ ವೆಯ್ಟ್ ಮಾಡ್ತಿದ್ದೀರಾ ಗುಡ್ ನ್ಯೂಸ್ ಕೇಳೋಕ್ಕೆ. ಸೊ ಇವಾಗ ನಾನು ಇಷ್ಟು ದಿನ ಆದಮೇಲೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ನನಗಿವಾಗ ಡೆಲಿವರಿ ಆಗಿದೆ. ಅಂದರೆ ವಿಡಿಯೋ ಎಡಿಟ್ ಮಾಡೋಕ್ಕೆ ಇಷ್ಟು ಸಮಯ ಆಯಿತು. ಸೊ ನನಗೆ ಬೇಬಿ ಆಗಿದ್ದು ಫೋರ್ತ್ ಸಂಡೇ ಆಗಿತ್ತು ಬೇಬಿ. ಎಷ್ಟೊಂದು ಜನ ನನಗೆ ಫೋರ್ಟೀನ್ತ್ ಎಲ್ಲ ಕಮೆಂಟ್ ಹಾಕಿದ್ದೀರಿ, ಇವತ್ತು ಡೆಲಿವರಿ ಆಯಿತಾ ಅಂತ. ತುಂಬ ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಡೆಲಿವರಿ ಆಯಿತಾ ಅಂತ ಮೆಸೇಜ್ ಹಾಕಿದ್ದೀರಾ. ಸೊ ನಿಮಗೆಲ್ಲ ಕ್ಲಾರಿಟಿ ಕೊಡೋಕ್ಕೆ ಹೇಳ್ತಾ ಇದ್ದೀನಿ. ಎಸ್, ನನಗೆ ಡೆಲಿವರಿ ಆಯಿತು, ಫೋರ್ತ್ ಸಂಡೇನೇ ಆಯಿತು.
ಕೊಡ್ತಾ ಇತ್ತು ಅರ್ಶಿನ ಕುಂಕುಮ, ನೀನು ಕೊಡ್ತಾ ಇದೀಯ ಅಂದು ಮರೆಯೋಕ್ಕಾಗುತ್ತೆ ನಮ್ಮ, ಆದರೂ ಓಲ್ಡ್ is gold ಅಲ್ಲ ಬಂಗಾರಿ, ಅಲ್ಲ ಬಂಗಾರಿ, ತಮ್ಮ ಬೇಕೋ ತಂಗಿ ಬೇಕೋ ನಿಂಗೆ?
ಅಮ್ಮನೇ ಬರ್ಲಿ ಬರುವ.
ತಂಗಿ ಬೇಕೋ ನಿಂಗೆ? ಶುಭಕ್ಕಂಗೆ ಆರು ಬೇಕು, ಆರು ಬೇಕು ನಿಂಗೆ?
<laughs>
ಹಾಂ,
ಏನಲ್ಲ ಅಲ್ಲಿ ಮಾತಾಡು.
ಎಲ್ಲ ನಿಂದು ಗೊಂಬೆ ಗೊಂಬೆ ಚಿತ್ರ ಹಾಕೋದಷ್ಟೇ ನಿನ್ನ ಮುಖಕ್ಕೆ, ತೋರ್ಸಂಗಿಲ್ಲ. ಆ ಶುಭಕ್ಕ,
ಯಾರು ಅಲ್ಲಿ ಮಾತಾಡು, ಅಲ್ಲಿ ಮಾತಾಡು.
ಟಾಟಾ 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 ಮಗಳೇ, ಟಾಟಾ. ಆಮೇಲೆ ಬಂದು ಎತ್ಕೊಳಕ್ಕಾಗುತ್ತೋ ಇಲ್ವೋ, ನಾನು ಎತ್ಕೊಳಂಗಾಗಷ್ಟು ಇವಳು ಹೋಗ್ತಿರ್ತಾಳೇನೋ. ಅಮ್ಮ ಬರ್ತೀನಿ, ಫೋನ್ ಮಾಡ್ತೀನಿ. ಹ್ಞೂ.
ಎಲ್ಲರಿಗೂ ಇದು ಫೀಲ್ ಆಗಿರುತ್ತೆ, ಡೆಲಿವರಿಗೆ ಹೋಗುವಾಗ ಎಷ್ಟು ನಾವು ಎಮೋಷ್ನಲ್ ಆಗಿರ್ತೀವಿ ಅಂತ. ಬಟ್ ನಾನು ಕಂಟ್ರೋಲ್ ಮಾಡ್ಕೊತಿದ್ದೆ, ನಾನು ತೋರಿಸ್ಕೊತಿರಲಿಲ್ಲ. ಒಳಗಡೆನೇ ತುಂಬ ದುಃಖ ಆಗ್ತಾಯಿತ್ತು ನನಗೆ. ಆಶಾ ಬಂದು ಕಳಿಸುವಾಗ ಬಾಯಿ ಮಾಡುವಾಗಲೂ ದುಃಖ ಆಗ್ತಿತ್ತು. ಈ ಥರ ನನಗೆ ಸಖತ್ತು ಎಮೋಷ್ನಲ್ ಆಗ್ತಿದ್ದೆ. ವಿಡಿಯೋ ಮಾಡುವಾಗಲೂ ನಾನು ಎಮೋಷ್ನಲ್ ಆದೆ. ಬಟ್ ನನಗೆ ಅದನ್ನು ತೋರಿಸ್ಕೊಳ್ಳೋಕೆ ಇಷ್ಟ ಆಗಲ್ಲ, ಹಾಗಾಗಿ ಒಳಗಡೆನೇ ಸ್ವಲ್ಪ ದುಃಖ ನುಂಗ್ತಾ ಇದ್ದೆ. ಇನ್ನು ಮುಂದಿನ ವೀಡಿಯೋದಲ್ಲೂ ನೋಡ್ಬೋದು, ನಾನು ಅಂದರೆ ಆಪ್ರೇಷನ್ ಥಿಯೇಟರ್ಗೆ ಹೋಗುವಾಗ ನಾನು ನಕ್ಕಾಡ್ಕೊಂಡು ಎಲ್ಲ ಖುಷಿ ಖುಷಿಯಾಗಿ ಹೋಗಿದ್ದೀನಿ. ಅದಕ್ಕೆ ರೀಸನ್ನು ನನ್ನ ಫ್ಯಾಮಿಲಿ. ಸೊ ಎಲ್ಲ ನಿಮಗೆ ಇವತ್ತಿನ ವಿಡಿಯೋ ಮತ್ತು ಮುಂದೆ ಬರುವ ವಿಡಿಯೋದಲ್ಲಿ ಎಲ್ಲ ಅಪ್ಡೇಟ್ಸ್ಗಳು ಸಿಗುತ್ತೆ. ಸದ್ಯಕ್ಕೆ ನಾನು ಬೇಬಿ ಇಬ್ಬರು ಚೆನ್ನಾಗಿದ್ದೀವಿ. ಸ್ಟಾರ್ಟಿಂಗು ಈ ವಿಡಿಯೋದಲ್ಲಿ ನಿಮಗೆ ಸ್ವಲ್ಪ ಕ್ಲಾರಿಟಿ ಸಿಕ್ಕಿಲ್ಲ ಅನಿಸುತ್ತೆ, ಯಾಕಂದರೆ ನಾನು ಯಾವಾಗ ಆಗುತ್ತೋ ಗೊತ್ತಿಲ್ಲ ಹಾಗೆ ಹೀಗೆ ಅಂದಿದ್ದೆ. ಸೊ ಯಾಕಂದರೆ ನನಗೆ ಕ್ಲಾರಿಟಿ ಇರಲಿಲ್ಲ. ಅವರು ತರ್ಡ್ ಬಂದು ನೀವು ಅಡ್ಮಿಟ್ ಆಗಬೇಕು ಅಂತ ಹೇಳಿದರು. ಬಟ್ ಯಾವಾಗ ನಮಗೆ ಕರ್ಕೊಂಡು ಹೋಗ್ತಾರೆ, ಮೀನ್ಸ್ ಆಪ್ರೇಷನ್ ಅಂತ ಅಂದ್ಬಿಟ್ಟು ನನಗೆ ಹೇಳಿರಲಿಲ್ಲ. ನೀವು ಅಡ್ಮಿಟ್ ಆದಮೇಲೆ ನಾವು ಹೇಳ್ತೀವಿ ಅಂತ ಹೇಳಿದರು. ಸೊ ಹಾಗಾಗಿ ನಾವು ನೈಟ್ ಒಂದು ಎಂಟು ಗಂಟೆ ಅಷ್ಟೊತ್ತಿಗೆ ನೀವು ಅಲ್ಲಿರಬೇಕು, ಅಡ್ಮಿಷನ್ ಆಗಬೇಕು ಅಂದಿದ್ರು. ಸೊ ಆದಮೇಲೆ ನನಗೆ ಎಲ್ಲ ಅವರು ನೈಟ್ ಬಂದು ಎಕ್ಸ್ಪ್ಲೈನ್ ಮಾಡಿ ಯಾವಾಗ ಏನು ಅಂತ ಹೇಳಿದ್ದು. ಹಾಗಾಗಿ ನನಗೆ ಕ್ಲಾರಿಟಿ ಇಲ್ದಿದ್ದಕ್ಕೋಸ್ಕರ ಸ್ಟಾರ್ಟಿಂಗಲ್ಲೂ ನಾನು ನಿಮಗೆ ಏನೂ ಹೇಳೋಕ್ಕೆ ಹೋಗಿಲ್ಲ. ಆ್ಯಂಡ್ ಸಾಧ್ಯ ಆದಷ್ಟು ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಅಂದರೆ ಯಾವ್ಯಾವ ಥರ ಪ್ರೊಸೀಜರ್ ಇತ್ತು ಏನು ಅಂತ. ಆ್ಯಂಡ್ ಲಾಸ್ಟಲ್ಲಿ ನಾನು ಎಕ್ಸ್ಪ್ಲೇನ್ ಸಹ ಮಾಡಿದ್ದೀನಿ. ನಮಗೆ ಹೋಗಿದ ತಕ್ಷಣವೇ ಅಂದರೆ ನೋಡೋದಲ್ಲ, ಫುಲ್ಲು ಫ್ರೀ ಆಗಿತ್ತು. ಇವಾಗ ಯಾರು ಒ ಪಿ ಡಿ ಪೇಷಂಟ್ಸ್ಗಳಿರಲ್ವಲ್ಲ, ಹಾಗಾಗಿ ನಮಗೆ ಎಲ್ಲ ಬೇಗ ಬೇಗನೆ ಎಲ್ಲ ಪ್ರೊಸೀಜರ್ ಆಯಿತು. ಹೋಗ್ತಿದ್ದಂಗೆ ಎಲ್ಲ ಸ್ಕ್ಯಾನಿಂಗು, ಎಲ್ಲ ಬ್ಲಡ್ ಟೆಸ್ಟು ಎಲ್ಲದೂ ಆಯಿತು. ಆ್ಯಂಡ್ ಬೇಬಿಗೆ ಇದು ಇ ಸಿ ಜಿ ಮಾಡ್ತಾರೆ, ಬೇಬಿದು ಇ ಸಿ ಜಿ ಮಾಡ್ತಾ ಇರೋದು. ಸೊ ಎಲ್ಲದೂ ನಾರ್ಮಲ್ ಇತ್ತು. ಆ್ಯಂಡ್ ನೆಕ್ಸ್ಟ್ ನಾವು ಫಸ್ಟ್ ಫ್ಲೋರಲ್ಲೆಲ್ಲ ಅಡ್ಮಿಷನ್ ಇದ್ದಿತ್ತು. ಆ್ಯಂಡ್ ನಮಗೆ ಯಾವ ವಾರ್ಡ್ ಬೇಕು, ಸ್ಪೆಷಲ್ ವಾರ್ಡ್ ಬೇಕಾ ನಾರ್ಮಲ್ಲ, ಈ ಥರ ಎಲ್ಲ ಇರುತ್ತೆ. ಆ್ಯಂಡ್ ಪ್ಯಾಕೇಜ್ ಸಮೇತ ಇದೆ, ನಾನು ಅದ್ರ ಬಗ್ಗೆಯೂ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಆ್ಯಂಡ್ ನನಗೆ ಮಾತ್ರ ತುಂಬ ಒಳ್ಳೆ ಟ್ರೀಟ್ಮೆಂಟ್ ಸಿಕ್ತು ಅಂತ ಹೇಳ್ಬೋದು. ಸೊ ನಾನಂತೂ ಎಲ್ಲರಿಗೂ ಹಂಡ್ರೆಡ್ ಪರ್ಸೆಂಟ್ ನಾನು ಈ ಹಾಸ್ಪಿಟಲ್ನ ರೆಕಮೆಂಡ್ ಮಾಡ್ತೀನಿ. ಆ್ಯಂಡ್ ನಿಮಗೆ ಹಾಂ ನಾನು ಯಾವ ರೂಮ್ ತೊಗೊಂಡಿದ್ದೆ ಏನು ಅಂತ ಆ್ಯಂಡ್ ಪ್ಯಾಕೇಜಿಂದು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಫ್ರೆಂಡ್ಸ್, ಇಲ್ಲಿ ಪ್ರತಿಯೊಂದು ವಾರ್ಡಿಗೂ ಒಂದೊಂದು ನೇಮ್ ಇರುತ್ತೆ. ನಮ್ಮದು ಆರ್ಯನ್ ರಾಯಲ್ ಅಂತ ಹೆಸರು. ಆ್ಯಂಡ್ ಪಕ್ಕದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ, ಮೈಕಲ್ ಜಾಕ್ಸನ್, ಈ ಥರ ತುಂಬ ಯುನೀಕಾಗಿ ನೇಮ್ಗಳನ್ನ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಪ್ಯಾಕೇಜ್ ಬಗ್ಗೆ ಹೇಳೋದಾದರೆ ಜಸ್ಟ್ ನಮಗೆ ಫಿಫ್ಟೀನ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಈ ಫಿಫ್ಟೀನ್ ತೌಸಂಡು ನಮಗೆ ಸಿ ಸೆಕ್ಷನ್ ಆಗಿ ನಾವು ನಾರ್ಮಲ್ ವಾರ್ಡ್ ಅಂದರೆ ಜನರಲ್ ವಾರ್ಡ್ ತೊಗೊಂಡ್ರೆ, ಆ್ಯಂಡ್ ಸ್ಪೆಷಲ್ ವಾರ್ಡ್ ತೊಗೊಂಡ್ರೆ ಟ್ವೆಂಟಿ ತ್ರೀ ಇರುತ್ತೆ. ಆ್ಯಂಡ್ ಸ್ಮೆ ಸೆಮಿ ಸ್ಪೆಷಲ್ಗೆ ಟ್ವೆಂಟಿ ಟೂ ಈ ಥರ ಎಲ್ಲ ಇರುತ್ತೆ. ಸೊ ನಾವು ಸ್ಪೆಷಲ್ ಅಂದರೆ ವಿತ್ ಎ ಸಿ ರೂಮೇ ತೊಗೊಂಡಿದ್ವಿ. ಸೊ ನಮ್ಮದು ಇನ್ನೂ ಕಮ್ಮಿನೇ, ಇದು just twenty six thousand package ಅಷ್ಟೇ. ಈ ಪ್ಯಾಕೇಜು ಟೂ ಡೇಸ್ ಇರುತ್ತೆ. ನೆಕ್ಸ್ಟ್ ಟೂ ಡೇಸ್ ಆದಮೇಲೆ ನಮಗೆ ಪರ್ ಡೇ ವಾರ್ಡ್ ಚಾರ್ಜ್ ಅನ್ನೋದು ತ್ರೀ ಪಾಯಿಂಟ್ ಫೈವ್ ಕೆ ಇರುತ್ತೆ. ಆ್ಯಂಡ್ ಇದರಲ್ಲಿ ಬೇಬಿದು ಮತ್ತು ಯಾವುದೇ ಥರ ಟೆಸ್ಟಿಂಗ್ಸ್ ಇರಲಿ, ಆ್ಯಂಡ್ ನಮ್ದು ಏನಾದ್ರು N I C U charges ಇರಲಿ, ಆ್ಯಂಡ್ ಎಕ್ಸ್ಟ್ರಾ ಬ್ಲಡ್ ಹಾಕೋದಿರಲಿ, ಈ ಥರದಕ್ಕೆಲ್ಲ ಎಕ್ಸ್ಟ್ರಾ ಚಾರ್ಜಸ್ ಇರುತ್ತೆ. ಸೊ ಪ್ಯಾಕೇಜಲ್ಲಿ ನಮಗೆ ಆಪ್ರೇಷನ್ ಆ್ಯಂಡ್ ವಾರ್ಡ್ ಇದು ಬರುತ್ತೆ. ನೋಡ್ತಿರ್ಬೋದು ಎಷ್ಟು ಹೈಜೀನ್ ಆಗಿ ಚೆನ್ನಾಗಿದೆ. ಆ್ಯಂಡ್ ಇದರಲ್ಲಿ ಪರ್ ಡೇ ತ್ರೀ ಟೈಮ್ಸ್ ಬಂದು ನಮಗೆ ಅಂದರೆ ಕಸ ಗುಡಿಸಿ ನೆಲ ಒರೆಸಿ ಎಲ್ಲ ಹೋಗ್ತಾರೆ. ಆ್ಯಂಡ್ ಬಾತ್ರೂಮ್ ಕ್ಲೀನಿಂಗು ಅಷ್ಟೇ ಮೂರು ನಾಲ್ಕು ಸರಿ ಬರ್ತಾರೆ. ತುಂಬ ಹೈಜೀನಾಗಿ ಇಟ್ಕೊಂಡಿದ್ದಾರೆ. ಆ್ಯಂಡ್ ಪ್ರತಿಯೊಂದು ಜನಸಾಮಾನ್ಯರಿಗೂ ಒಳ್ಳೆ ಚೆನ್ನಾಗಿ ಟ್ರೀಟ್ಮೆಂಟ್ ಸಿಗುತ್ತೆ. ಆ್ಯಂಡ್ ಎಲ್ಲರಿಗೂ ಒಂದು ಅಫೋರ್ಡಬಲ್ ಆಗಿರುವಂತಹ ಒಂದು ಹಾಸ್ಪಿಟಲ್ ಅಂತ ಹೇಳ್ಬೋದು. ನನಗಂತೂ ತುಂಬ ಬೆಸ್ಟ್ ಚಾಯ್ಸ್ ಅಂತ ಹೇಳ್ಬೋದು ನಾನು ಡೆಲಿವರಿಗೆ ಈ ಹಾಸ್ಪಿಟಲ್ನ ಚೂಸ್ ಮಾಡಿ. ನಾನು ಬರೀ ಮನಿ ವಿಚಾರಕ್ಕೆ ಹೇಳ್ತಾ ಇರೋದಲ್ಲ, ಪ್ರತಿಯೊಂದು ಕ ಬೇರೆ ಹಾಸ್ಪಿಟಲ್ಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಸರ್ವಿಸ್ ಇರಲಿ, ಟ್ರೀಟ್ಮೆಂಟ್ ಇರಲಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ನನಗಂತೂ ಆಪ್ರೇಷನ್ ಥಿಯೇಟರಲ್ಲೂ ನಂಬ್ತಿರೋ ಬಿಡ್ತಿರೋ ನಗಾಡ್ಕೊಂಡು ನಾನು ಆಪ್ರೇಷನ್ ಮಾಡಿಸ್ಕೊಂಡಿದ್ದೀನಿ. ಅಲ್ಲಿಗೆ ಬಂದಿರೋ ಡಾಕ್ಟರ್ಸು ಅಷ್ಟೇ ಅಷ್ಟು ಚೆನ್ನಾಗಿ ನನಗೆ ಕಂಫರ್ಟಬಲ್ ಆಗಿದ್ದರು. ಆ್ಯಂಡ್ ನನಗೆ ಆಪ್ರೇಷನ್ ಮಾಡಿದ್ದು ರಾಜೇಶ್ ಡಾಕ್ಟರೇ. ನಾನು ಮುಂಚೆನೇ ಹೇಳಿದೆ ನೀವೇ ಮಾಡಬೇಕು ಅಂತ. ಆ್ಯಂಡ್ ಆಲ್ಮೋಸ್ಟ್ ಅಲ್ಲೆಲ್ಲ ಇವರೇ ಮಾಡೋದು ಸಿ ಸೆಕ್ಷನ್ನ. ಆ್ಯಂಡ್ ಅನಸ್ತೇಷಿಯಾ ಡಾಕ್ಟರ್ ಇರ್ಬೋದು, ಅವರು ಅಷ್ಟೇ ತುಂಬ ಫ್ರೆಂಡ್ಲಿ ಆಗಿದ್ದರು. ಆ್ಯಂಡ್ ಇನ್ನಿಬ್ಬರು ಡಾಕ್ಟರ್ಸ್ ಇದ್ದರು, ಅವ್ರ ಪಾಪ ಹೆಸರು ಕೇಳಿದ್ದೆ ಮರೆತೆ ನಾನು. ಅವರು ಅಷ್ಟೇ ಎಲ್ಲ ಫುಲ್ಲು ಚಿಲ್ಲಾಗಿ ಮಾತಾಡಿಕೊಂಡು, ಯೂಟ್ಯೂಬ್ ಬಗ್ಗೆ ಮಾತಾಡಿಕೊಂಡು, ಅದು ಇದು ಅಂದ್ಕೊಂಡು ಹೀಗೆ ನನಗದು ಆಪ್ರೇಷನ್ ಥಿಯೇಟರ್ ಅಂತ ಅನ್ನಿಸ್ಲೇ ಇಲ್ಲ, ಅಷ್ಟು ಚೆನ್ನಾಗಿತ್ತು. ಬಟ್ ಅಸ್ಲಿ ಕಹಾನಿ ಆಫ್ಟರ್ ಡೆಲಿವರಿ ನಾನೆಲ್ಲ ಒಂದೇ ವಿಡಿಯೋದಲ್ಲಿ ಹೇಳಲ್ಲ, ಯಾಕಂದರೆ ನಿಮ್ಮ ಹತ್ರ ಇನ್ನೂ ಶೇರ್ ಮಾಡ್ಕೊಳ್ಳೋದು ತುಂಬ ಇದೆ. ಆ್ಯಂಡ್ ಈ ವಿಡಿಯೋದಲ್ಲಿ ನಾನು ಸ್ವಲ್ಪ ನಿಮಗೆ ಏನೇನು ಪ್ರೊಸೀಜರ್ ಇರುತ್ತೆ ಏನು ಅಂತ ಹೇಳಿದ್ದೀನಿ. ಯಾಕಂದರೆ ನೆಕ್ಸ್ಟ್ ಯಾರಾದ್ರು ಬರೋರಿದ್ದರೆ, ಯಾರಾದರೂ ಈ ಹಾಸ್ಪಿಟಲಿಗೆ ಬರಬೇಕು ಅನ್ನೋದಿದೆ, ಅವರು ಬೇರೆ ಹಾಸ್ಪಿಟಲಲ್ಲೇ ಆಗಲಿ ಯಾವ ಥರ ಇರುತ್ತೆ ಅಂತ ನಿಮಗೆಲ್ಲ ಸ್ವಲ್ಪ ಗೊತ್ತಾಗಲಿ, ಅದ್ರ ಬಗ್ಗೆ ಐಡಿಯಾ ಬರಲಿ ಅಂತ ಅಂದ್ಬಿಟ್ಟು ನಾನು ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಆ್ಯಂಡ್ ನಮ್ಮ ಹಾಸ್ಪಿಟಲಲ್ಲೇ ಲಾಸ್ಟ್ ಅಂದರೆ ಫೋರ್ತ್ ಫ್ಲೋರಲ್ಲಿ ಕ್ಯಾಂಟೀನ್ ಎಲ್ಲ ಇದೆ. ಸೊ ಊಟನೂ ಅಷ್ಟೇ, ಬಾಣಂತಿಯರ ಊಟನೂ ಇಲ್ಲಿ ಸಿಗುತ್ತೆ ಪ್ರತಿಯೊಬ್ಬರಿಗೂ. ತುಂಬ ಚೆನ್ನಾಗಿರುತ್ತೆ. ಒಂಥರ ಸ್ವೀಟ್ಸು ಈ ಥರ ಏನೂ ಇರಲ್ಲ. ಕೆಲವೊಂದು ಕಡೆ ನಮಗೆ ಫುಡ್ ಅಡ್ಜಸ್ಟ್ ಆಗಲ್ಲ, ಬಟ್ ಇಲ್ಲಿ ತುಂಬ ಚೆನ್ನಾಗಿತ್ತು. ನಾನು ಆಫ್ಟರ್ ಡೆಲಿವರಿನೂ ನಾನು ಇದೇ ಹೋಟೆಲಿಂದಲೇ ಊಟ ತರಿಸ್ಕೊಂಡು ತಿಂದೆ. ಸೊ ಎಲ್ಲದೂ ಚೆನ್ನಾಗಿದೆ. ಟೆನ್ನಿಗೆ ಔಟ್ ಆಫ್ ಟೆನ್ ಅಂತ ಹೇಳ್ಬೋದು.
ಸೊ ಫ್ರೆಂಡ್ಸ್, welcome back. ಇವಾಗ ರೂಮಲ್ಲೆಲ್ಲ ಸೆಟಲ್ಡ್ ಆಗಾಯಿತು. ನಾನು ಅಮ್ಮ ಇವಾಗ ಸ್ಟೇ ಆಗಿದ್ದೀವಿ. ನಿವಿ ಮತ್ತು ಅಪ್ಪನ ಮನೆ ಕಳಿಸಿದ್ದೀವಿ, ಅರ್ಲಿ ಮಾರ್ನಿಂಗೆ ಬರೋಕ್ಕೆ ಹೇಳಿದ್ದೀನಿ. ಆ್ಯಂಡ್ ಪಾಪ ಅತ್ತೆ ಮತ್ತು ಮಾವ ಬರೋರಿದ್ದರು. ನಾನೇನೇ ನಾಳೆ ಅಲ್ವಾ ಬೇಡ ಅಂತ ಅಂದ್ಕೊಂಡು, ಅಂದರೆ ನಾಳೆ ನನಗೆ ಸಿ ಸೆಕ್ಷನ್ ಅಂತ ಹೇಳಿದ್ರು. ಹಾಗಾಗಿ ಸರಿ ನಾಳೆನೇ ಬರ್ರಿ, ಆಮೇಲೆ ನನ್ನ ಜೊತೆ ಇರಿ ಅಂತೇಳಿ ಅವರು ಅವ್ರು ಬರೋದನ್ನು ನಾನೇ ಕ್ಯಾನ್ಸಲ್ ಮಾಡಿಸ್ದೆ. ಆ್ಯಂಡ್ ರೂಮು ಅಷ್ಟೇ ತುಂಬ ಚೆನ್ನಾಗಿದೆ. ಅಂದರೆ ಸ್ಪೆಷಲ್ ವಾರ್ಡೇ ತೊಗೊಂಡಿದ್ದೀವಿ, with A C special ward. Actually ಇಲ್ಲಿನ ಒಂದು ಕಂಪೇರ್ ಟು ಬ್ಯಾಂಗ್ಳೂರು ತುಂಬ ಅಫೋರ್ಡಬಲ್ ಆಗೇ ಇದೆ. ಸೊ ಇಷ್ಟ ಆಯಿತು. ಈಗ ಒಂದೇ ಭಯ ಅಂತ ಅಂದರೆ ನಾಳೆ ಡೆಲಿವರಿದಷ್ಟೇ ಭಯ, ಇನ್ನೇನಿಲ್ಲ. ಒಂಥರ ಸ್ವಿಚ್ ಆನ್ ಸ್ವಿಚ್ ಆಫ್ ಥರ, ಸ್ವಲ್ಪ ಭಯ ಆಗುತ್ತೆ ಹೋಗುತ್ತೆ, ಭಯ ಆಗುತ್ತೆ ಹೋಗುತ್ತೆ, ಆ ಥರ ಆಗ್ತಿದೆ. ಸೊ ನೋಡೋಣ ಏನಾಗುತ್ತೆ ಅಂತ. ಬಟ್ ಗೊತ್ತಿಲ್ಲ ಯಾರು ವೀಡಿಯೋ ಮಾಡ್ತಾರೆ ಏನು ಅಂತಂದ್ಬಿಟ್ಟು. ಇವಾಗ ನಾನು ಸ್ಟೇಬಲ್ ಇರೋವರೆಗೂ ನಾನು ಮಾಡ್ಬೋದು, ಆಮೇಲೆ ಆಗಲ್ಲ. ಸೊ ಯಾರು ಮಾಡ್ತಾರೆ ಏನು ಅಂತ ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಹಾಸ್ಪಿಟಲ್ ಬಂದಾಗಲಿಂದ ಏನೇನು ಪ್ರೊಸೀಜರ್ ಆಯಿತು ಅಂತ ಅನ್ನೋದು ನಾನು ನಿಮ್ಮ ಹತ್ರ ಒಂದು ಶೇರ್ ಮಾಡ್ಕೋಬೇಕು. ಸೊ ಫಸ್ಟು ನಮಗೆ ಏಯ್ಟ್ ಓ ಕ್ಲಾಕ್ ಅಷ್ಟರಲ್ಲಿ ಬನ್ನಿ ಅಂತ ಹೇಳಿದರು. ನಾವು ಇಲ್ಲಿಗೆ ಒಂದು ಸೆವೆನ್ ಶಾರ್ಪ್ ಸೆವೆನ್ ಅನ್ನಂಗೆ ರೀಚ್ ಆದ್ವಿ. ಆ್ಯಂಡ್ ಬಂದಿದ್ದ ತಕ್ಷಣವೇ ಫಸ್ಟು ನಮಗೆ ಎಲ್ಲ ರಿಜಿಸ್ಟರ್ ಅಂದರೆ ನೇಮ್ ರಿಸೆಪ್ಷನಲ್ಲೆಲ್ಲ ನೇಮ್ ರಿಜಿಸ್ಟರ್ ಮಾಡಿಕೊಂಡು ಫಸ್ಟು ನನಗೆ ಬಿ ಪಿ ಮತ್ತು ವೆಯ್ಟ್ ಚೆಕ್ ಮಾಡಿದ್ರು. So weight B P check ಮಾಡಿದ್ಮೇಲೆ ನೆಕ್ಸ್ಟ್ ಇ ಸಿ ಜಿ ಮಾಡಿದ್ರು. ಇ ಸಿ ಜಿ ಬೇಬಿಗೆ ಮಾಡ್ತಾರೆ, ನನಗಲ್ಲ. ಸೊ ಇಲ್ಲೆಲ್ಲ ಏನೇನೋ ಸ್ವಲ್ಪ ಪಟ್ಟಿ ಎಲ್ಲ ಹಿಂಗಿಟ್ಬಿಟ್ಟು ಇ ಸಿ ಜಿ ಮಾಡಿದ್ರು, ಅದು ನಾರ್ಮಲ್ ಇತ್ತು. ಅದಾದಮೇಲೆ ಮತ್ತೆ ನನಗೆ ಡಾಕ್ಟರ್ ಒಬ್ಬರು ನೋಡಿದ್ರು. ಸೊ ಅವರು ಅಷ್ಟೇ ಎಲ್ಲ ಸ್ಕ್ಯಾನ್ ಮಾಡಿ ಬೇಬಿ ಎಲ್ಲ ಬೇಬಿ ವೆಯ್ಟು, ಹಾರ್ಟ್ ಬೀಟು, ಆಮೇಲೆ ಬೇಬಿ ಪೊಸಿಷನ್ನು ಎಲ್ಲದನ್ನು ಚೆಕ್ ಮಾಡಿದ್ರು. ಸೊ ಅದಾಗಿದ ತಕ್ಷಣವೇ ನೆಕ್ಸ್ಟ್ ಅಲ್ಲಿಂದ ಮತ್ತೆ ನಮಗೆ ಅಂದರೆ ನಾಳೆ ಡೆಲಿವರಿ ಅನ್ನೋದಕ್ಕೋಸ್ಕರ ಅದ್ರದ್ದು ರಿಜಿಸ್ಟ್ರೇಷನ್ ಮಾಡ್ಸೋಕ್ಕೆ ಅಂತ ಒಬ್ಬರನ್ನ ಕಳಿಸಿದ್ರು ನಮ್ಮ ಜೊತೆ. ಸೊ ಅವರು ನಮ್ಮೊಟ್ಟಿಗೆ ಬಂದು ಆಮೇಲೆ ವಾರ್ಡ್ ಅಂದರೆ ಯಾವ ರೂಮ್ ಸೆಲೆಕ್ಟ್ ಮಾಡ್ತೀರಾ, ಸ್ಪೆಷಲ್ ಆರ್ ಸೆಮಿ ಸ್ಪೆಷಲ್ ಈ ಥರ ಇರುತ್ತಲ್ಲ. ಸೊ ಫಸ್ಟ್ ಎಲ್ಲ ರೂಮ್ಗಳು ತೋರಿಸಿದ್ರು, ನಾವು ಈ ರೂಮ್ನ ಸೆಲೆಕ್ಟ್ ಮಾಡಿದ್ವಿ. ಇದಾದಮೇಲೆ ಮತ್ತೆ ಅಲ್ಲೋಗಿ ಇನ್ನು ನಮ್ಮದು ರಿಜಿಸ್ಟ್ರೇಷನಿಗೆ ಏನೇನು ಡೀಟೇಲ್ಸ್ ಬೇಕು ಎಲ್ಲದನ್ನು ಇಸ್ಕೊಂಡು ರಿಜಿಸ್ಟ್ರೇಷನ್ ಮಾಡಿಸ್ ಮಾಡಿಕೊಂಡ್ರು. ಸೊ ರಿಜಿಸ್ಟರ್ ಎಲ್ಲ ಮಾಡಿಬಿಟ್ಟು ಅಡ್ವಾನ್ಸ್ ಎಲ್ಲ ಪೇ ಮಾಡಿ ಬಂದ್ವಿ. ಆಮೇಲೆ ಅದಾದಮೇಲೆ ಆ ನರ್ಸ್ ಬಂದರು, ಇಲ್ಲಿನ ಸ್ಟಾಫ್ ನರ್ಸ್ಗಳಿರ್ತಾರಲ್ಲ, ಸೊ ಅವ್ರು ಬಂದುಬಿಟ್ಟು ಅದೇ ಹೇಳಿದ್ರು, ಈ ಥರ ಯಾವುದೇ ಆರ್ನಮೆಂಟ್ಸ್ಗಳು ಜ್ಯುವೆಲರಿಗಳು ಯಾವುದು ಇರೋಂಗಿಲ್ಲ, ಎಲ್ಲದನ್ನು ಬಿಚ್ಚಬೇಕು, ಮತ್ತು ನೈಲ್ಸ್ ಕಟ್ ಮಾಡಿರಬೇಕು, ನೈಲ್ ಪಾಲಿಷ್ ಇರೋಂಗಿಲ್ಲ. ಆಮೇಲೆ ಹಾಂ ಹಾಗೆ ಕಾಲುಂಗುರ ಸಮೇತ ಎಲ್ಲದನ್ನು ರಿಮೂವ್ ಮಾಡಿಸಿದ್ದಾರೆ. ಬಟ್ ಸ್ವಲ್ಪ ದಾರ ಇದೆ, ಅದು ನಾಳೆ ಹೋಗುವಾಗ ಬೇಕಿದ್ರೆ ಬಿಚ್ಚಲಿ, ಅಲ್ಲಿವರೆಗೂ ಸ್ವಲ್ಪ ಇರಲಿ ಅಂತ ದಾರ ಏನಿದೆ ಕೈದು ಮತ್ತು ಕಾಲಿಂದು ಕಪ್ಪು ದಾರ ದೃಷ್ಟಿಗೆ ಅಂತ ಕಟ್ಕೊಂಡು ಅದೊಂದು ಹಾಗೆ ಇದೆ. ಆ್ಯಂಡ್ ಎಲ್ಲ ಅವರು ಡೀಟೇಲ್ಸ್ ಎಲ್ಲ ಕೇಳಿದ್ರು, ಅಂದರೆ ಏನಾದ್ರು ಟ್ಯಾಬ್ಲೆಟ್ಸ್ ಕನ್ಸ್ಯೂಮ್ ಮಾಡ್ತಿದ್ದೀರಾ, ಅವ್ರು ಏನಾದರೂ ಇಶ್ಯೂ ಇದೆಯಾ, ಬಿ ಪಿ ಇದೆಯಾ, ಅದು ಇದು ಅಂತ ಅವ್ರಿಗೆ ಏನೇನು ಬೇಕು ಇನ್ಫಾರ್ಮೇಷನ್ ಎಲ್ಲ ಕೇಳಿದ್ರು. ಅದಾದಮೇಲೆ ಅದೇ ಹೇಳಿದ್ರು, ಈ ಥರ ಟ್ವೆಲ್ ಓ ಕ್ಲಾಕ್ ಒಳಗಡೆನೆ ಏನೇ ತಿನ್ನೋದಿದ್ರು ಟ್ವೆಲ್ ಓ ಕ್ಲಾಕ್ ಒಳಗಡೆ ತಿನ್ನಿ, ಮಾರ್ನಿಂಗ್ಗೆ ಐದುವರೆಗೆ ಎದ್ದುಬಿಟ್ಟು ಎಲ್ಲ ರೆಡಿಯಾಗಿರಬೇಕು ಸ್ನಾನ ಮಾಡಿ. ಆಮೇಲೆ ನಾವು ಎಷ್ಟೊತ್ತಿಗೆ ಕರ್ಕೊಂಡು ಹೋಗ್ತೀವಿ ಹೇಳೋಕ್ಕಾಗಲ್ಲ, ಬಟ್ ನೀವು ಐದುವರೆಗೆಲ್ಲ ನೀಟಾಗಿ ಸ್ನಾನ ಆಗಿ ಫ್ರೆಶ್ ಅಪ್ ಆಗಿ ರೆಡಿಯಾಗಿರಿ ಅಂತ ಹೇಳಿದ್ದಾರೆ. ಸೊ ಇಷ್ಟು ಸದ್ಯಕ್ಕೆ ಅಪ್ಡೇಟ್. ಅದಾದಮೇಲೆ ಹೋಗಿ ನಾನು ಮೇ ಬಿ ನೈಟ್ ಊಟ ಮಾಡೋಕ್ಕೆ ಕೇಳಲ್ಲ ಅಂದ್ಕೊಂಡು ಮನೆಯಿಂದ ಹೊರಡುವಾಗಲೇ ಊಟ ಮಾಡ್ಕೊಬಂದಿದ್ದೆ. ಆದ್ರೂ ಹೊಟ್ಟೆ ಹಸಿತಾಯಿತು. ಮೇಲ್ಗಡೆನೇ ಕ್ಯಾಂಟೀನ್ ಇದೆ ಇಲ್ಲಿ. ಸೊ ಮೇಲ್ಗಡೆ ಹೋಗಿ ಹೋಗಿ ಊಟ ಮಾಡಿಕೊಂಡು ಬಂದ್ವಿ. ಈಗ ಅಪ್ಪ ನೀವೇ ಹೋಗಿದ್ದಾರೆ ಮನೆಗೆ. ನಾಳೆ ಸ್ವಲ್ಪ ಇನ್ನೂ ಏನೇನೋ ತರೋದಿದೆ ಮನೆಯಿಂದ, ಹಾಗಾಗಿ ಅರ್ಲಿ ಮಾರ್ನಿಂಗೆ ಇವಾಗ ಬರ್ತಾರೆ. ಇಷ್ಟು ಇವಾಗಿನ ಒಂದು ಸದ್ಯಕ್ಕೆ ಅಪ್ಡೇಟ್ಸ್ ಅಂತ ಹೇಳ್ಬೋದು. ಇನ್ನು ಗೊತ್ತಿಲ್ಲ, ನಾನು ಇವಾಗ ವೀಡಿಯೋ ಮಾಡೋದು ಮಾಡ್ತಿದ್ದೀನಿ, ಎಡಿಟ್ ಯಾವಾಗ ಮಾಡ್ತೀನಿ ಏನು ಗೊತ್ತಿಲ್ಲ. ಯಾಕಂದರೆ ನಾಳೆನೇ ನನಗೆ ಸಿ ಸೆಕ್ಷನ್ ಇರೋದ್ರಿಂದ ಸೊ ಯಾವಾಗ ನಾನು ಸ್ಟೇಬಲ್ ಆಗ್ತೀನಿ, ಯಾವಾಗ ನಾನು ಇದನ್ನು ಎಡಿಟ್ ಮಾಡ್ಬೋದು, ವಾಯ್ಸ್ ಓವರ್ ಕೊಡ್ಬೋದು ಗೊತ್ತಿಲ್ಲ. ಬಟ್ ಲೇಟ್ ಆದರೂ ಆಗ್ಬೋದು. ಬಟ್ ಎಲ್ಲರೂ ವೆಯ್ಟ್ ಮಾಡ್ತಿರ್ತೀರ ಅಂತ ಅಂದ್ಕೊತೀನಿ. ಆ್ಯಂಡ್ ಎಲ್ಲರ ಬ್ಲೆಸ್ಸಿಂಗ್ಸ್ ನನಗೆ ತುಂಬ ಮುಖ್ಯ. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ನಿಮ್ಮೆಲ್ಲರ ಆಶೀರ್ವಾದ ನನಗೆ ತುಂಬ ಮುಖ್ಯ. ಯಾಕಂದರೆ ತುಂಬ ಜನ ನೋಡ್ತಿರ್ತೀರ, ತುಂಬ ಜನ ಬ್ಲೆಸ್ ಮಾಡ್ತೀರಾ, ಇಷ್ಟಪಡ್ತೀರಾ ಅಂತ ಅಂದ್ಬಿಟ್ಟು. ಹಾಗಾಗಿ ನನ್ನ ಫ್ಯಾಮಿಲಿ ಮೇಲೆ, ನನ್ನ ಬೇಬಿ ಮೇಲೆ, ನನ್ನ ಮೇಲೆ ನಿಮ್ಮೆಲ್ಲರ ಒಂದು ಬ್ಲೆಸ್ಸಿಂಗ್ಸ್ ಇರಲಿ. ಆದಷ್ಟು ಸಾಧ್ಯ ಆದಷ್ಟು ಬೇಗ ನಾನು ಇದನ್ನು ವಿಡಿಯೋನ ಎಡಿಟ್ ಮಾಡಿ ಲೈವಿಗೆ ಮಾಡಿ ಲೈವ್ ಮಾಡ್ತೀನಿ. ಸೊ ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಇವಾಗ ಏನಿಲ್ಲ, ಇವಾಗ ಬೇಗ ತಾಚಿ ಮಾಡ್ಕೋಬೇಕು, ನಾಳೆಗೆ ರೆಡಿ ಆಗಬೇಕು. ನಾಳೆ ನೆನೆಸ್ಕೊಂಡ್ರೆ ಒಂದು ಸ್ವಲ್ಪ ನರ್ವಸ್ ಆಗ್ತಾಯಿದೆ. ಏನು ಮಾಡೋಕ್ಕಲ್ಲ, ಫಸ್ಟ್ ಎಕ್ಸ್ಪೀರಿಯನ್ಸ್. ನಾನು ಯಾವತ್ತು ಒಂದಿನನೂ ಇದುವರೆಗೂ ಈ ಟ್ವೆಂಟಿ ಸೆವೆನ್ ಇಯರ್ಸಲ್ಲಿ ಒಂದಿನ ನಾನು ಅಡ್ಮಿಟ್ ಸಹ ಆದೋಳಲ್ಲ. ಅಂದರೆ ಒನ್ ಡೇ ಫುಲ್ ಹಾಸ್ಪಿಟಲ್ಲಿ ಚಿಕ್ಕ ಪುಟ್ಟ ಜ್ವರ ಗಿರ ಬಂದಾಗೆಲ್ಲ ಹೋಗಿ ಬರ್ತಾಯಿದ್ವಿ. ಈ ಥರ ಹಿಂಗೆ ಅಡ್ಮಿಟ್ ಆಗಿಲ್ಲ, ಇದೇ ಫಸ್ಟ್ ಆಗಿರೋದು. ಒಂಥರ ಓಕೆ, ಕಾನ್ಫಿಡೆಂಟ್ ಆ್ಯಂಡ್ ತುಂಬ ಧೈರ್ಯವಾಗೂ ಇದ್ದೀನಿ ನಾನು. ಹಾಗೇ ಆ ಒಂದು ಕರ್ಕೊಂಡು ಹೋಗ್ತೀವಿ ಅದು ಇದು ಒಂಥರ, ಅದು ನೆನೆಸ್ಕೊಂಡ್ರೆ ಸ್ವಲ್ಪ ಒಂಥರ ಡರ್ ಆಗುತ್ತೆ. ನೋಡೋಣ ಏನೇನಾಗುತ್ತೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಇಷ್ಟು ಇವತ್ತಿನ ಒಂದು ವ್ಲಾಗ್. ಎಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮತ್ತು ನಾನು ನಿಮಗೆ ಗುಡ್ ನ್ಯೂಸ್ ಜೊತೆಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಬ್ಲೆಸ್ ಮಾಡ್ತಾಯಿರಿ. ಆ್ಯಂಡ್ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching and love you all.